ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡದ ಇತಿಹಾಸದಲ್ಲೇ ಸೀಸನ್ ಶುರುವಾದಂತಹ ಮೊದಲನೇ ಎಪಿಸೋಡ್ ಅಲ್ಲೇ ಒಂದು ಎಲಿಮಿನೇಷನ್ ಸೀಸನ್ 12ರಲ್ಲಿ ಆಗಿ ಹೋಗಿದೆ. ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂತಂದ್ರೆ, ಬಿಗ್ ಬಾಸ್ ಮನೆ ಒಳಗಡೆ 19 ಜನ ಕಂಟೆಸ್ಟೆಂಟ್ಸ್ ಗಳನ್ನ ಕಳಿಸಿದ ಕೇವಲ 3-4 ಗಂಟೆ ಒಳಗಡೆನೆ rakshitha shetty ಅವರನ್ನ ಎಲಿಮಿನೇಟ್ ಮಾಡಲಾಗಿದೆ. ಕರಾವಳಿ ಮೂಲದ rakshitha shetty ಅವರನ್ನ ಬಿಗ್ ಬಾಸ್ ಸೀಸನ್ 12ರ ಮೊದಲನೇ ಎಪಿಸೋಡ್ ನಲ್ಲೇ ಎಲಿಮಿನೇಟ್ ಮಾಡಿರುವಂತದ್ದು ಸಾಕಷ್ಟು ಬಿಗ್ ಬಾಸ್ ಪ್ರೇಕ್ಷಕರಿಗೆ, ಪ್ರಮುಖವಾಗಿ ಕರಾವಳಿಗರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಈ ಒಂದು ಡಿಸಿಷನ್ ಬಗ್ಗೆ ಸಾಕಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ನನ್ನ ಪ್ರಕಾರ ಇದು ಪ್ರೇಕ್ಷಕರಿಗೆ ಶಾಕಿಂಗ್ ಎಲಿಮಿನೇಷನ್ ಆಗಿರಬಹುದು, ಆದ್ರೆ ಕಂಟೆಸ್ಟೆಂಟ್ಸ್ ಗಳಿಗೆ ಇದೇನು ಶಾಕಿಂಗ್ ಒಂದು ಪ್ರಕ್ರಿಯೆ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಕಿಚ್ಚ ಸುದೀಪ್ ಅವರು ಮೊದಲಿಂದಾನೇ ಹೇಳ್ತಾ ಬರ್ತಾ ಇದ್ರು, ಬಿಗ್ ಬಾಸ್ ಸೀಸನ್ 12 ಬೇರೆ ಉಳಿದ ಸೀಸನ್ಗಳಿಗಿಂತ ಸಾಕಷ್ಟು ವಿಭಿನ್ನ, ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳನ್ನ ಈ ಒಂದು ಸೀಸನ್ ನಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿದ್ರು. ಜೊತೆಗೆ ಪ್ರೋಮೋ ಏನ್ ಬಿಟ್ಟಿದ್ರಲ್ಲ, ಅದರಲ್ಲೂ ಕೂಡ ನೀವು ಅಂದ್ಕೊಂಡಂಗೆ ಏನು ಆಗಲ್ಲ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ಸೊ ಹಾಗಾಗಿ ಕಂಟೆಸ್ಟೆಂಟ್ಸ್ ಗಳಿಗೆ ಬಹುಶಃ ಅಗ್ರಿಮೆಂಟ್ ಕಾಪಿಯಲ್ಲೇ ಇದೆಲ್ಲಾ ವಿಷಯವನ್ನ ಹೇಳಿದ್ರು ಅಂತ ಅನ್ಸುತ್ತೆ, ತಿಳಿಸಿದ್ರು ಅಂತ ಅನ್ಸುತ್ತೆ, ಅವರಿಂದ ಸಹಿಯನ್ನ ಕೂಡ ಪಡ್ಕೊಂಡಿದ್ರು ಅಂತ ಅನ್ಸುತ್ತೆ. ಹಾಗಾಗಿನೇ ಕಂಟೆಸ್ಟೆಂಟ್ಸ್ ಗಳಿಗೆ ಇದು ಶಾಕಿಂಗ್ ವಿಚಾರ ಅಂತೂ ಆಗಿರ್ಲಿಕ್ಕಿಲ್ಲ. Because Rakshitha Shetty ಅವರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾದಾಗ ಅವರು ಸಾಕಷ್ಟು ನೆಗೆಟಿವ್ ರೀತಿಯಲ್ಲಿ ಏನು ರಿಯಾಕ್ಟ್ ಮಾಡ್ಲಿಲ್ಲ. ಅಫ್ಕೋರ್ಸ್ ಆ ಹುಡುಗಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅನ್ನೋದು ಕೂಡ ಗೊತ್ತಾಯ್ತು ಅವರ ರಿಯಾಕ್ಷನ್ ನೋಡುವಾಗ, ಎಲಿಮಿನೇಟ್ ಆಗಿದ್ದೀನಿ ಅಂತ ಗೊತ್ತಾದಾಗ. ಬಟ್ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿತ್ತು ಅಂತ ಕೂಡ ನನಗನ್ಸುತ್ತೆ. Because ಯಾವುದೇ ಪೇಪರ್ ವರ್ಕ್ ಇಲ್ದೇನೆ ಅಥವಾ ಅಗ್ರಿಮೆಂಟ್ ಆಗದೇನೆ ಸುಮ್ಮನೆ ಈ ರೀತಿ ಎಲಿಮಿನೇಟ್ ಆದ ತಕ್ಷಣ ಆ ರೀತಿ ಏನೂ ರಿಯಾಕ್ಟ್ ಮಾಡದೆ ಒಬ್ಬ ಕಂಟೆಸ್ಟೆಂಟ್ ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಫ್ಕೋರ್ಸ್ ತಕ್ಕ ಮಟ್ಟಿಗೆ ಇದು ಅನ್ಫೇರ್ ಡಿಸಿಷನ್ ಅಂತಾನೆ ಅನ್ಕೊಳ್ಬೋದು. Because ಸಾಕಷ್ಟು ಪ್ರೋಮೋ ಎಲ್ಲ ಮಾಡಿಸಿ ಅವರನ್ನ ಮಂಗಳೂರಿಂದ ಕರೆಸಿ, ಸೊ ಒಬ್ಬ ಕಂಟೆಸ್ಟೆಂಟ್ ಅಂತ ಇಡೀ ಕರ್ನಾಟಕಕ್ಕೆ ಪರಿಚಯಿಸಿ ಮನೆ ಒಳಗಡೆ ಬಿಟ್ಟು ಈ ರೀತಿ ಎಲಿಮಿನೇಟ್ ಆಗುವಾಗ ಅದು ಮೊದಲನೇ ದಿನನೇ ನಿಜವಾಗ್ಲೂ ಅದು ಬೇಜಾರಾಗುತ್ತೆ. ನೋಡ್ತಾ ಇರುವಂತಹ ಪ್ರೇಕ್ಷಕರಿಗೂ ಕೂಡ ಅನ್ಫೇರ್ ಡಿಸಿಷನ್ ಅಂತ ಅನ್ಸುತ್ತೆ. ಬಟ್ ಆದ್ರೆ ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಅದೇನು ಅಂತಂದ್ರೆ, ಮೂರನೇ ವಾರಕ್ಕೆ ಒಂದು ಫಿನಾಲೆ ಇರುತ್ತೆ. ಅಂದ್ರೆ ಈ ಬಾರಿ 2 ಫಿನಾಲೆ. ನಮ್ಗೆ ವಿನ್ನರ್ ಯಾರಾಗಿರ್ಬೇಕು ಅಂತ ತಿಳ್ಕೊಳ್ಳೋದಕ್ಕೆ 100 ದಿನ ಬೇಕಾಗಿಲ್ಲ, ಮೂರನೇ ವಾರಕ್ಕೇನೆ ಒಂದು ಫಿನಾಲೆ ನಡೆಯುತ್ತೆ. ಅದರಲ್ಲಿ ಮತ್ತೊಬ್ಬ ಕಂಟೆಸ್ಟೆಂಟು ಹೋಗ್ಬಹುದು ಅಥವಾ ಗುಂಪು ಗುಂಪಲ್ಲೂ ಕಂಟೆಸ್ಟೆಂಟ್ಸ್ ಎಲಿಮಿನೇಟ್ ಆಗಬಹುದು ಅನ್ನುವಂತಹ ಟ್ವಿಸ್ಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಸೀಸನ್ ಸಾಕಷ್ಟು ಟ್ವಿಸ್ಟ್ ಗಳಿಂದಾನೆ ತುಂಬಿರುತ್ತೆ. ಅಂಡ್ ಅಫ್ಕೋರ್ಸ್ rakshitha shetty ಅವ್ರ ಬಗ್ಗೆ ಮಾತಾಡಲೇಬೇಕು. ಸೊ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾದ ತಕ್ಷಣ ಅವರು ಹೇಳಿದ್ದು ಒಂದೇ ಮಾತು, ಅಫ್ಕೋರ್ಸ್ ನೀವು ಬೇರೆ ದಿನ ಬರ್ತೀರಾ, ನಾನು ಸ್ವಲ್ಪ ಹಿಂದೆನೆ ಬರ್ತಾ ಇದ್ದೀನಿ, ನಾನು ಕರಾವಳಿಯಿಂದ ಬಂದವಳು, ಮಹಾರಾಷ್ಟ್ರ ಮೂಲದವಳು, ಅಂದ್ರೆ ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇನೆ, ತುಳುವಲ್ಲಿ ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಬಟ್ ಕನ್ನಡವನ್ನ ಕಲಿಯುವಂತಹ ಒಂದು ಹಂಬಲ ಇತ್ತು, ಅವಕಾಶ ಸಿಕ್ತು ಅಂತ ಬಂದೆ, ಬಟ್ ತುಂಬಾ ಜನರಿಗೆ ಕನೆಕ್ಟ್ ಆಗುವಂತಹ ಒಂದು ಆಪರ್ಚುನಿಟಿ ಇತ್ತು, ಬಟ್ it's okay, ಏನು ಮಾಡ್ಲಿಕ್ಕಾಗಲ್ಲ ಅಂತ ತುಂಬಾ ಸ್ಟ್ರಾಂಗ್ ಆಗಿ ತಮ್ಮ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ರು. ಸೊ ಅವರ ಒಂದು ಬಿಹೇವಿಯರ್ನಿಂದ ಸಾಕಷ್ಟು ಟೇಕ್ ಹೋಮ್ನ ನಾವು ಪಡ್ಕೊಳ್ಬಹುದು. Because of course ಗೊತ್ತಿರ್ಬೋದು, ಅಗ್ರಿಮೆಂಟ್ ಅಲ್ಲಿ ಹೇಳಿರ್ಬೋದು ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಎಲಿಮಿನೇಟ್ ಆಗಬಹುದು ಅಂತ. ಬಟ್ ಮೊದಲನೇ ದಿನಾನೇ ಎಲಿಮಿನೇಟ್ ಆಗೋಳು ಅದು ನಾನೇ ಆಗಿರ್ತೀನಿ ಅಂತ ಗೊತ್ತಾದಾಗ ಯಾರಿಗಾದ್ರೂ ಕೂಡ ಒಂದ್ ರೀತಿ ದಂಗು ಬಡ್ದಂಗೆ ಆಗುತ್ತೆ. ಬಟ್ ಆ ಹುಡುಗಿ ರಿಯಾಕ್ಟ್ ಮಾಡಿದಂತಹ ರೀತಿ ನಿಜಕ್ಕೂ ಶ್ಲಾಘನೀಯವಾಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ ಈ ಎಲಿಮಿನೇಷನ್ ಪ್ರಕ್ರಿಯೆ ಬಗ್ಗೆ ಸ್ವಲ್ಪ ನನಗೆ ತಕರಾರಿದೆ. ಏನು ಅಂತ ಹೇಳಿದ್ರೆ, ಒಂಟಿಗಳನ್ನ ಅರಸ ಅರಸಿಯರು ಅಂತ ಬಿಗ್ ಬಾಸ್ ಕನ್ಸಿಡರ್ ಮಾಡ್ತಾರೆ, that is fine. ಇನ್ನು ಉಳಿದಂತಹ 5 ಜಂಟಿಗಳನ್ನ ಒಂದ್ ರೀತಿ ನೀವು ಸ್ಲೇವ್ಸ್ ಅನ್ನೋ ರೀತಿ ಇವಾಗ ಆಕ್ಚುಲಿ ಟ್ರೀಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಈ 3 ಜನ ನೋ ಗ್ಯಾರಂಟಿ ಕಂಟೆಸ್ಟೆಂಟ್ಸ್ ಏನಿದ್ರಲ್ಲ, ಸ್ಪಂದನ ಅವರು, ಮಾಳು ಅವರು, rakshitha shetty ಅವರು, ಸೊ ಅವ್ರಿಗೆ ಏನಾದ್ರೂ ಒಂದು ಟಾಸ್ಕ್ ಅನ್ನ ಕೊಡಬೇಕಾಗಿತ್ತು. ಜೊತೆಗೆ ತುಂಬಾ ಏನು ಬಯಾಸ್ಡ್ ಅಲ್ಲದೆ ಇರುವಂತಹ ಡಿಸಿಷನ್ ಅಲ್ಲಿಂದ ಬರಬೇಕಾಗಿತ್ತು. ಸೊ ಇದು ಏನಂತಂದ್ರೆ, ಈ 6 ಜನ ಒಂಟಿಗಳೆಲ್ಲ ಸೇರ್ಕೊಂಡು ಒಂದ್ ರೀತಿ ಆ ಹುಡುಗಿಯನ್ನ ಮೂಲೆ ಗುಂಪು ಮಾಡ್ದಂಗೆ ಆಗೋಯ್ತು. ಅಂದ್ರೆ 6 ಜನದಲ್ಲಿ 4 ಜನ ಈಗ ಒಬ್ರಿಗೆ ಓಟ್ ಹಾಕಿದ್ರೆ ಮುಗಿದೋಯ್ತಲ್ವಾ, ಇನ್ನಿಬ್ಬರ ಡಿಸಿಷನ್ನೇ ಮ್ಯಾಟರ್ ಆಗಲ್ಲ ಅಲ್ಲಿ. ಸೊ ಹಾಗಾಗಿ ಕಂಟೆಸ್ಟೆಂಟ್ಸ್ಗಳು ಕೂಡ ಎಲ್ಲರೂ ಒಂದೇ ಅಲ್ವಾ? ಬಿಗ್ ಬಾಸ್ ಮನೆಗಳ ಒಳಗಡೆ ಹೋದ್ಮೇಲೆ ಎಲ್ಲಾ ಕಂಟೆಸ್ಟೆಂಟ್ಸ್ಗಳು ಒಬ್ಬರೇ ಒಂದೇನೆ. ಸೊ ಅವರಲ್ಲಿ ತಾರತಮ್ಯ ಇರಬಾರ್ದು, at least in terms of elimination ವಿಚಾರದಲ್ಲಿ ತಾರತಮ್ಯ ಇರಬಾರ್ದಿತ್ತು. ಸೊ ಈ ಎಲಿಮಿನೇಟ್ ಮಾಡುವಂತಹ ಡಿಸಿಷನ್ ಅನ್ನ ತೆಗೊಳ್ಳುವಂತಹ ಒಂದು ಏನು ಆ ಒಂದು ರೈಟ್ ಏನಿತ್ತಲ್ಲ, ಅದು ಈ 6 ಜಂಟಿಗಳಿಗೆ ಕೊಡಬಾರ್ದಿತ್ತು. ಬಿಗ್ ಬಾಸ್ ಯಾವ್ದಾದ್ರು ಒಂದು ಟಾಸ್ಕ್ ಕೊಟ್ಟು ಒಂದು ಅನ್ಬಯಾಸ್ಡ್ ಡಿಸಿಷನ್ ಅಲ್ಲಿ ಬರ್ಬೇಕಾಗಿತ್ತು. ಅದರ ಪ್ರಕಾರ ಯಾರಾದ್ರೂ ಒಬ್ರು ಎಲಿಮಿನೇಟ್ ಆಗಿರ್ತಿದ್ರೆ ನಮಗೆ ಇಷ್ಟು ಬೇಸರ ಆಗ್ತಿರ್ಲಿಲ್ಲ, ಅನ್ಫೇರ್ ಡಿಸಿಷನ್ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಈಗ ಜಾನ್ವಿ ಅವರು ಸ್ಪಂದನ ಅವರ ಹೆಸರು ತಗೊಳ್ತಾರೆ, ಧನುಷ್ ಅವರು ಸ್ಪಂದನ ಅವರ ಹೆಸರು ತಗೊಳ್ತಾರೆ, ಅವ್ರು ಇರ್ಬೇಕು ಅಂತ. ಕಾಕ್ರೋಚ್ ಸುಧಿ ಅವರು ಆಕ್ಚುಲಿ ಮಾಳು ಅವ್ರು ಇರ್ಬೇಕು ಅಂತಾರೆ. ಬಟ್ ಇನ್ನೊಂದು ಸ್ಪಂದನ ಮತ್ತೆ ರಕ್ಷಿತಾ ಅವ್ರ ನಡುವೆ ಯಾರನ್ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನ ಅವ್ರು ಹೇಳೋದೇ ಇಲ್ಲ. ನಂಗೆ ಅವ್ರು ಮಾಳು ಅಂತೂ ಇರ್ಲಿ, ಬೇರೆದ್ರ ಬಗ್ಗೆ ನಂಗೇನು ಗೊತ್ತಿಲ್ಲ ಅಂತಾರೆ. ಮತ್ತೆ ನಮ್ಮ ಮಲ್ಲಮ್ಮ ಅವರು ಆಕ್ಚುಲಿ ಇಬ್ರು ಹುಡುಗಿಯರು ಇರ್ಬೇಕು ಅಂತ ಹೇಳಿರ್ತಾರೆ. ಧ್ರುವಂತ್ ಆಗಿರ್ಬೋದು, ಮಲ್ಲಮ್ಮ ಆಗಿರ್ಬೋದು, ಜೊತೆಗೆ ಇನ್ನು ಅಶ್ವಿನಿ ಗೌಡ ಅವರು ಆಕ್ಚುಲಿ ಹುಡುಗಿ ಪರ ವಹಿಸಿರ್ತಾರೆ. ಸೊ ಅಲ್ಲಿ ಏನು ಅಂತಂದ್ರೆ ಒಂದ್ ರೀತಿ ಆ ಡಿಸಿಷನ್ ಮೇಕಿಂಗ್ ಕೂಡ ಸರಿಯಾಗಿ ಆಗ್ಲಿಲ್ಲ. ಕಾಕ್ರೋಚ್ ಅವರು ಸರಿಯಾಗಿ ತಮ್ಮ ಡಿಸಿಷನ್ ಅನ್ನ ಹೇಳಲಿಲ್ಲ. ಅಂದ್ರೆ ಅವ್ರು ಯಾವ ಹುಡುಗಿ ಹೆಸರು ಹೇಳಿದ್ರು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅದು ಕ್ಲಿಯರ್ ಆಗಿ ಗೊತ್ತಾಗಿಲ್ಲ. ಸೊ ಹಾಗಾಗಿ ಈ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿಗ್ ಬಾಸ್ ಮಾತ್ರ ತಲೆ ತೂರಿಸಿದ್ರೆ ಒಳ್ಳೇದಿತ್ತು ಅಂತ ನನಗನ್ನಿಸ್ತು. ಅದನ್ನು ಹೊರತುಪಡಿಸಿದ್ರೆ ಈಗಾಗಲೇ ಗೊತ್ತಿರುತ್ತೆ, ಒಂದು ಗ್ರಾಸರಿ ಟಾಸ್ಕ್ ಆಗಿದೆ. ಮಲ್ಲಮ್ಮ ಅವರು ಫಸ್ಟ್ ರೌಂಡ್ ಅಲ್ಲಿ ಎಡವಟ್ ಮಾಡ್ತಾರೆ, ಇನ್ನೊಂದು ಚಾನ್ಸ್ ಕೊಡ್ತಾರೆ ಅವ್ರಿಗೆ. ಸೊ ನೆಕ್ಸ್ಟ್ ರೌಂಡ್ ಅಲ್ಲಿ ಅವರು ಸರಿಪಡಿಸ್ಕೊಳ್ತಾರೆ. ಸದ್ಯಕ್ಕೆ ಮನೆಯಲ್ಲಿ ಈ ಒಂಟಿಗಳನ್ನೆಲ್ಲ ಅರಸ ಅರಸಿಯರು ಅಂತ ಬಿಗ್ ಬಾಸ್ ಕರೆದಿದ್ದಾರೆ. ಅವರಿಗೆ ಯಾವುದೇ ಕೆಲಸ ಮಾಡ್ಲಿಕ್ಕಿಲ್ಲ ಮನೆ ಒಳಗಡೆ. ಸೊ ಜಸ್ಟ್ ಉಸ್ತುವಾರಿ ಮಾತ್ರ ನೋಡ್ಕೊಳ್ಳಿಕ್ಕೆ ಇರುತ್ತೆ. ಜೊತೆಗೆ ಜಂಟಿಗಳಿಂದ ಕೆಲಸ ಮಾಡಿಸ್ಬೇಕಾಗಿರುತ್ತೆ. ಈಗ rakshitha shetty ಅವರು ಆಚೆ ಬಂದಿರೋದ್ರಿಂದ ಸ್ಪಂದನ ಮತ್ತು ಮಾಳು ಅವರು ಜಂಟಿ ಆಗಿದ್ದಾರೆ. ಸೊ 6 ಜಂಟಿಗಳು ಮತ್ತು 6 ಒಂಟಿಗಳು ಮನೆ ಒಳಗಡೆ ಇದ್ದಾರೆ. ಸೊ ಸ್ನೇಹಿತರೆ, ಫಸ್ಟ್ ಎಪಿಸೋಡ್ ನ ಒಂದು ಇನ್ಫಾರ್ಮೇಶನ್ ಇಷ್ಟ ಆಗಿತ್ತು. ಬಟ್ rakshitha shetty ಅವರನ್ನ ಈ ರೀತಿ ಎಲಿಮಿನೇಟ್ ಮಾಡಿದ್ದು. ಬಹುಶಃ ಅವ್ರಿಗೆ ಗೊತ್ತಿರಬಹುದು, as a contestant Bigg Boss ಮೊದಲೇ ತಿಳಿಸಿರಬಹುದು. ಬಟ್ ನೋಡ್ತಾ ಇರುವಂತಹ ಪ್ರೇಕ್ಷಕರಿಗೆ ಇದು ತುಂಬಾನೇ ಅನ್ಫೇರ್ ಡಿಸಿಷನ್ ಅಂತ ಅನ್ಸಿದೆ. ಪ್ರಮುಖವಾಗಿ ಕರಾವಳಿಗರಿಗೆ. ಈ ರೀತಿ ಒಬ್ಬ ಕಂಟೆಸ್ಟೆಂಟ್ ಅನ್ನ, ಮಂಗಳೂರಿನ ಮೂಲದ ಒಬ್ಬ ಕಂಟೆಸ್ಟೆಂಟ್ ಅನ್ನ ಒಳಗಡೆ ಕಳಿಸಿ, ಅವರಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೋಮೋ ಕ್ರಿಯೇಟ್ ಮಾಡಿಸಿ, ಅವ್ರ ಬಗ್ಗೆ ಕರ್ನಾಟಕಕ್ಕೆ ಪರಿಚಯಿಸಿ, ಕಿಚ್ಚ ಸುದೀಪ್ ಅವ್ರ ಜೊತೆಗೆ ಮಾತಾಡಿಸಿ ಮೊದಲನೇ ದಿನನೇ ಎಲಿಮಿನೇಟ್ ಮಾಡಿರೋದು ತುಂಬಾ ಬೇಸರದ ಸಂಗತಿಯಾಗಿ ಪರಿಣಮಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಬಟ್ ಅದ್ರ ಜೊತೆಗೇನೆ ಬಿಗ್ ಬಾಸ್ ಥರ್ಡ್ ಎಪಿಸೋಡ್ ನಲ್ಲೇ, ಥರ್ಡ್ ವೀಕ್ ಅಲ್ಲೇ ಮತ್ತೊಂದು ಎಲಿಮಿನೇಷನ್ ಇರುತ್ತೆ, ಫಿನಾಲೆನೇ ಇರುತ್ತೆ ಅಂತ ಒಂದು ಬಿಗ್ ಟ್ವಿಸ್ಟ್ ಅನ್ನ, ಇನ್ನೊಂದು ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಒಂದು ಥರ್ಡ್ ವೀಕ್ ಅಲ್ಲಿ ಯಾರೆಲ್ಲ ಆಚೆ ಹೋಗ್ಬೋದು, ಒಂಟಿಯಾಗಿ ಒಬ್ರು ಕಂಟೆಸ್ಟೆಂಟ್ ಮಾತ್ರ ಹೋಗ್ತಾರ ಅಥವಾ ಜಂಟಿಯಾಗಿ ಹೋಗ್ತಾರ, ನಿಮಗೇನ್ ಅನ್ಸುತ್ತೆ? ಒಟ್ಟಾರೆಯಾಗಿ rakshitha shetty ಅವರು ಎಲಿಮಿನೇಟ್ ಆಗಿದ್ದು ಫೇರಾ, ಅನ್ಫೇರ್ ಡಿಸಿಷನ್ ಬಿಗ್ ಬಾಸ್ ಮಾಡಿದ್ದು ಸರಿನಾ? ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.